ನೆಚ್ಚಿನ ಪ್ರಿಯ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡ ಚಿತ್ತ ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡ ಚಿತ್ತ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೆಚ್ಚಿನ ಪ್ರಿಯ ವೀಕ್ಷಕ ಪ್ರಭುಗಳೇ, ಅನೇಕ ಪ್ರಾಣಿ ಪಕ್ಷಿ ಜೀವಿಗಳು ಅಷ್ಟೇ ಅಲ್ಲದೆ ಮಾನವರಲ್ಲೂ ಕೂಡ ಎಣ್ಣೆ ಅಂದ, ಎಣ್ಣೆ ಚಂದ, ಎಣ್ಣೆ ಸೌಂದರ್ಯವತಿ ಎಂಬ ಹೊಗಳಿಕೆಯ ಮಾತಿದೆ ಜಗತ್ತಿನಾದ್ಯಂತ. ಆದರೆ ನವಿಲೆಂಬ ಈ ಪಕ್ಷಿಯ ಸಂಕುಲದಲ್ಲಿ ಹೆಣ್ಣು ನವಿಲಿಗಿಂತ ಗಂಡು ನವಿಲು ಅತಿ ಸುಂದರ. ಏಕೆ ಗೊತ್ತಾ? ಗಂಡು ನವಿಲು ತನ್ನ ರೆಕ್ಕೆಯ ಗರಿಗಳ ಸಣ್ಣ ಸಣ್ಣ ಕಣ್ಣಿನ ವಿಭಿನ್ನ ಬಣ್ಣಗಳಿಂದ ತನ್ನ ರೆಕ್ಕೆಯನ್ನು ತೆರೆದು ಗರಿಗಳನ್ನು ಬಿಚ್ಚಿ ನರ್ತನ ಮಾಡುವುದರಿಂದ ಜಗತ್ತಿನಲ್ಲೇ ಅತಿ ಪ್ರಸಿದ್ಧಿ, ಅತಿ ಸುಂದರ. ಅಷ್ಟೇ ಅಲ್ಲದೆ ನನ್ನ ಭಾರತದ ಹೆಮ್ಮೆಯ ರಾಷ್ಟ್ರ ಪಕ್ಷಿ ನವಿಲು. ಮತ್ತೆ ಭಾರತದಲ್ಲಿ ಏಷ್ಯಾ ಖಂಡದಲ್ಲೇ ಏಕೈಕ ಸ್ಥಾನವನ್ನು ಪಡೆದಿರುವಂತ ರಣಹದ್ದುಗಳ ಸಮೂಹ. ರಣಹದ್ದುಗಳಲ್ಲಿ ಕೆಲವೊಂದು ಜಾತಿ ನೋಡೋದಾದ್ರೆ ಹದ್ದು, ಗರುಡ ಅಂತ ಎಲ್ಲ ಇದೆ. ಇವತ್ತಿನ ಎಪಿಸೋಡ್ನಲ್ಲಿ ಗರುಡ ಮತ್ತು ನವಿಲು ಇವೆರಡುಗಳನ್ನು ಉದಾಹರಣೆಗೆ ತೆಗೆದುಕೊಳ್ಳುವ ಮೂಲಕ ಪುರಾಣ ಗ್ರಂಥಗಳಿಗೂ ವಿಜ್ಞಾನಕ್ಕೂ ಆಹಾರ ಸರಪಳಿಗೂ ಇರುವಂತ ಸಂಬಂಧಗಳೇನು, ವ್ಯತ್ಯಾಸಗಳೇನು, ಸವಾಲುಗಳೇನೆಂಬುದನ್ನ ಈ ಎಪಿಸೋಡ್ನ ಮುಖಾಂತರ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ಪೂರ್ತಿ ಮಾಹಿತಿಗಾಗಿ ವಿಡಿಯೋ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡುವ ಮೂಲಕ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಹಾಗಾದ್ರೆ ತಡ ಮಾಡೋದು ಬೇಡ, ಮಾಹಿತಿನ ತಿಳ್ಕೊಳ್ಳೋಣ. ಎರಡನೇ ಪಾಯಿಂಟು, ಗರುಡ ಮತ್ತು ಪುರಾಣ ಗ್ರಂಥಕ್ಕೂ ವಿಜ್ಞಾನಕ್ಕೂ ಆಹಾರ ಸರಪಳಿಗಿರುವಂತ ವ್ಯತ್ಯಾಸ, ಸಂಬಂಧಗಳು, ಸವಾಲುಗಳನ್ನ ತಿಳಿದುಕೊಳ್ಳೋಣ. ಹಿಂದೂ ಸನಾತನ ಧರ್ಮದ ಗರುಡ ಪುರಾಣದ ಪ್ರಕಾರ ಗರುಡ ಮತ್ತು ಹಾವುಗಳೆರಡು ಬದ್ಧ ವೈರಿಗಳು, ಹಿತಶತ್ರುಗಳು ಅಂತ ಕರೆಯಲ್ಪಡುತ್ತೆ. ಅದೇ ರೀತಿಯಲ್ಲಿ ವೈಜ್ಞಾನಿಕ ವಿಜ್ಞಾನದ ಪ್ರಕಾರ, ಆಹಾರ ಸರಪಳಿಯ ಪ್ರಕಾರ ಗರುಡ ಹಾವನ್ನು ತಿಂದು ಬದುಕುವುದು, ಕೊಂದು ತಿಂದು ಬದುಕುವುದೆಂದು, ಆಹಾರ ಕೂಡ ಮಾಡಿಕೊಳ್ಳುವುದೆಂದು ಆಹಾರ ಸರಪಳಿಯ ಪ್ರಕಾರ ಮಾಹಿತಿ ಇದೆ. ನೋಡಿ, ನಾವೇನ್ ತಿಳ್ಕೊತಾ ಇದೀವಿ ಅಂದ್ರೆ, ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳಲ್ಲೂ ಹಾವು ಮತ್ತು ಗರುಡಗಳೆರಡು ಬದ್ಧ ವೈರಿ, ಎರಡಕ್ಕೂ ಆಗಲ್ಲ, ಅಂದ್ರೆ ಎರಡು ಕಚ್ಚಾಡ್ತವೆ ಅನ್ನೋದು ಗರುಡ ಪುರಾಣದಲ್ಲೂ ಕೂಡ ಮಾಹಿತಿ ಇದೆ. ವೈಜ್ಞಾನಿಕವಾಗಿ ವಿಜ್ಞಾನದ ಆಹಾರ ಸರಪಳಿಯ ಪ್ರಕಾರ ಗರುಡ ಕೊಂದು ತಿನ್ನುತ್ತೆ, ಹಾವು ಗರುಡಕ್ಕೆ ಆಹಾರ ಅನ್ನೋದು ಇಲ್ಲಿ ಮಾಹಿತಿ ಇದೆ. ನಾವು ಎರಡು ತಕ್ಕಡಿಲಿ ತೂಗ್ ನೋಡಿದಾಗ ಒಂದೇ ಮಾಹಿತಿ ಬರ್ತಾ ಇದೆ, ಒಂದೇ ಸಮನಾದ ಮಾಹಿತಿ ಇದೆ. ಅಂದ್ರೆ ಪುರಾಣ ಗ್ರಂಥಕ್ಕೂ ಆಹಾರ ಸರಪಳಿಗೂ ಒಂದೇ ಸಂಬಂಧ ಇದೆ ಗರುಡ ಮತ್ತು ಹಾವುಗಳ ನಡುವೆ ನೋಡೋದಾದ್ರೆ. ಆದರೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಸರ್ಪರೂಪಧಾರಿಯಾಗಿರುವಂತ ಸರ್ಪದೋಷವನ್ನು ಕಳೆಯುವಂತ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ ನವಿಲೆಂದೇ ಪರಿಗಣಿಸಲ್ಪಡುತ್ತದೆ ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳ ಪ್ರಕಾರ. ಸರ್ಪರೂಪಧಾರಿಯಾಗಿರುವಂತ ಸರ್ಪದೋಷವನ್ನು ಕಳೆಯುವಂತ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಸರ್ಪವೆಂದೇ ತಿಳಿದುಕೊಳ್ಳೋಣ, ಸರ್ಪವೆಂದೇ ತಿಳಿದುಕೊಳ್ಳಬೇಕು ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳ ಪ್ರಕಾರ.
ಹಾಗಾದರೆ ಸರ್ಪದ ವಾಹನ ನವಿಲೆಂದೇ ಪರಿಗಣಿಸಲ್ಪಡುತ್ತದೆ ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳ ಪ್ರಕಾರ. ವಿಜ್ಞಾನ ಮತ್ತು ಆಹಾರ ಸರಪಳಿ ಏನ್ ಹೇಳುತ್ತಪ್ಪ ಇದ್ರ ಬಗ್ಗೆ? ಈ ಎರಡಕ್ಕೂ ಸಂಬಂಧ ಇದೆಯಾ, ವ್ಯತ್ಯಾಸ ಇದೆಯಾ, ಸವಾಲುಗಳೇನು ಎಂಬುದನ್ನ ನಾವು ತಿಳಿದುಕೊಳ್ಳೋಣ ಬನ್ನಿ. ಪ್ರಿಯ ವೀಕ್ಷಕ ಪ್ರಭುಗಳೇ, ನವಿಲೆಂಬ ಪಕ್ಷಿಯು ರೆಕ್ಕೆ ತೆಗೆದು ಹಾರುವುದರಲ್ಲಿ ಅತಿ ಉದ್ದವಾದ ಮರದ ತುದಿಯಲ್ಲಿ ಕುಳಿತುಕೊಂಡು ವಾಸ ಮಾಡುವುದರಲ್ಲಿ ಎಲ್ಲಾ ಪಕ್ಷಿಗಿಂತ ಅತಿ ದೊಡ್ಡ ಪಕ್ಷಿಯಂತೆ. ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ರಾತ್ರಿಯ ವೇಳೆಯಲ್ಲಿ ಮರದ ಎತ್ತರವಾದ ತುದಿಯಲ್ಲಿ ಕುಳಿತುಕೊಂಡು ವಾಸ ಮಾಡುವ ಮೂಲಕ ರಾತ್ರಿಯ ವೇಳೆಯಲ್ಲಿ ರಕ್ಷಣೆ ಮಾಡಿಕೊಳ್ಳುತ್ತಂತೆ. ಆದರೆ ಮೊಟ್ಟೆಗಳನ್ನಿಟ್ಟು ಮರಿ ಮಾಡುವ ಸಮಯದಲ್ಲಿ ನೆಲಕ್ಕೆ ಬಂದು ನೆಲದಲ್ಲಿ ಸಣ್ಣ ಗುಂಡಿಯನ್ನು ನಿರ್ಮಿಸುವ ಮೂಲಕ ಸಣ್ಣ ಕಾಡಿನಲ್ಲಿ ಸಿಗುವಂತ ಸಣ್ಣ ಪುಟ್ಟ ಗರಿಗಳು ಮತ್ತು ಕಡ್ಡಿಗಳಿಂದ ಆ ಗುಂಡಿಯನ್ನು ಮುಚ್ಚಲ್ಪಡುವ ಮೂಲಕ ಮೊಟ್ಟೆಯನ್ನು ತನ್ನ ಮರಿಗಳನ್ನು ರಕ್ಷಣೆ ಮಾಡಿಕೊಳ್ಳುತ್ತಂತೆ. ಅತಿ ಎತ್ತರದಲ್ಲಿ ಕುಳಿತುಕೊಂಡು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವ ಈ ಪಕ್ಷಿ ಮೊಟ್ಟೆ ಮತ್ತು ಮರಿಗಳನ್ನು ಮಾತ್ರ ನೆಲದಲ್ಲೇ ಇಡುತ್ತಂತೆ. ನೆಲದಲ್ಲಿರುವಂತ ತನ್ನ ಮರಿಗಳನ್ನು ರಕ್ಷಣೆಗೋಸ್ಕರ ಹಾವನ್ನ ಕಂಡರೆ ತುಂಬಾ ದ್ವೇಷವಂತೆ. ಯಾಕೆ ಅಂದ್ರೆ ಹಾವು ಮೊಟ್ಟೆಗಳನ್ನು ಮರಿಗಳನ್ನು ತಿನ್ನುವುದನ್ನು ನುಂಗುವುದನ್ನು ನೆಲದ ಮೇಲೆ ಅಷ್ಟೇ ಅಲ್ಲ, ಮರದ ಪಟ್ಟೆರೆಗಳಲ್ಲಿ ಮರದ ಮೇಲೂ ಕೂಡ ನಾವು ಕಂಡಿದ್ದೇವೆ. ತನ್ನ ಮರಿಗಳನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಹಾವುಗಳ ಮೇಲೆ ತುಂಬಾ ದ್ವೇಷವಂತೆ, ಹೆಚ್ಚಿನ ವೈರತ್ವವಂತೆ ನವಿಲಿಗೆ. ಆಹಾರ ಸರಪಳಿ ಪ್ರಕಾರ ಏನ್ ಹೇಳುತ್ತಪ್ಪ ಅಂದ್ರೆ ನವಿಲಿಗೆ ಆಹಾರವಂತೆ ಹಾವು. ಈ ವಿಷಜಂತು ಹಾವು ನವಿಲಿಗೂ ಕೂಡ ಆಹಾರವಂತೆ ಆಹಾರ ಸರಪಳಿಯ ಪ್ರಕಾರ. ನವಿಲಿದ್ದ ಕಡೆ ಹಾವು ಬರೋದೇ ಇಲ್ಲ ಅಂತ ಮಾಹಿತಿ ಇದೆ ವೈಜ್ಞಾನಿಕ ಹಿನ್ನೆಲೆಯ ಪ್ರಕಾರ, ಆಹಾರ ಸರಪಳಿಯ ಪ್ರಕಾರ. ಹಾವು ಕೂಡ ನವಿಲನ್ನ ಕಂಡ್ರೆ ಹೆದರ್ಕೊಳ್ಳುತ್ತಂತೆ, ತುಂಬಾ ಹಾವಿಗೆ ನವಿಲನ್ನ ಕಂಡ್ರೆ ಭಯ ಅಂತೆ. ಸೊ ಇಲ್ಲಿ ನೋಡೋದಾದ್ರೆ ಏನಪ್ಪಾ ಅಂದ್ರೆ ನಾವು ಆಲ್ರೆಡಿ ಪುರಾಣ ಗ್ರಂಥಗಳಲ್ಲಿ ಸರ್ಪದ ವಾಹನ ನವಿಲೆಂದೇ ನಾನು ಹೇಳಿದೆ, ಹಿಂದೂ ಸನಾತನ ಧರ್ಮದ ಪುರಾಣ ಗ್ರಂಥಗಳ ಪ್ರಕಾರ. ಆದ್ರೆ ವಿಜ್ಞಾನ ಮತ್ತು ಆಹಾರ ಸರಪಳಿಯ ಪ್ರಕಾರ ನೋಡೋದಾದ್ರೆ ಹಾವು ಕೊಂದು ಹಾವನ್ನ ಕೊಂದು ತಿನ್ನುವಂತ ನವಿಲು, ಆಹಾರ ಸರಪಳಿಯ ಪ್ರಕಾರ ನವಿಲಿನ ಆಹಾರ ಕೂಡ ಹಾವು ಆಗಿರುತ್ತೆ ಅಂತ. ಅಂದ್ರೆ ಒಂದು ವಿಚಾರದಲ್ಲಿ ಗರುಡ ಮತ್ತು ಹಾವಿನ ವಿಚಾರದಲ್ಲಿ ಒಂದೇ ಸಂಬಂಧವನ್ನ ನೋಡ್ದೋ, ಪುರಾಣ ಗ್ರಂಥಗಳಿಗೂ ವಿಜ್ಞಾನಕ್ಕೂ ಇರುವಂತ ಒಂದೇ ಸಂಬಂಧವನ್ನ ನೋಡ್ದೋ. ಇಲ್ಲಿ ನೋಡ್ತಾ ಇರೋದೇನಪ್ಪಾ ಅಂದ್ರೆ ವ್ಯತ್ಯಾಸಗಳು, ಸವಾಲುಗಳು. ಅಂದ್ರೆ ಪುರಾಣ ಗ್ರಂಥದಲ್ಲಿ ಸರ್ಪದ ವಾಹನ ನವಿಲಾಯ್ತು, ಇಲ್ಲಿ ನವಿಲೇ ಹಾವನ್ನು ತಿಂದು ಬದುಕುತ್ತೆ ಅನ್ನೋದನ್ನ ಇಲ್ಲಿ ನಿಮ್ ನೀವು ತಿಳ್ಕೊಂಡ್ರಿ. ಈ ವಿಜ್ಞಾನಕ್ಕೂ ಪುರಾಣ ಗ್ರಂಥಗಳಿಗಿರುವಂತ ಸವಾಲು, ಸಂಬಂಧ, ವ್ಯತ್ಯಾಸಗಳು ಇಷ್ಟೇ. ಈ ವಿಡಿಯೋ ಮುಖಾಂತರ ನೀವು ತಿಳಿದುಕೊಂಡಿದ್ದೀರಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ KARUNADA CHITHA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.